ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನೆಕ್ಸ್ಟ್ ತ್ರೀ ಮಂತ್ಸ್ ನಿಮ್ಮ ಲೈಫ್ನಲ್ಲಿ ಹೇಗಿರುತ್ತೆ, ನೀವೇನು ಎಕ್ಸ್ಪೆಕ್ಟ್ ಮಾಡ್ಬೋದು, ಈ ವಿಚಾರದ ಕುರಿತಾಗಿ ನಾನು ಟ್ಯಾರೋ ರೀಡಿಂಗ್ನ ಮಾಡ್ತಾ ಹೋಗ್ತೇನೆ. ನೀವೇನು ಮಾಡಬೇಕಾಗುತ್ತೆ ಅಂದರೆ, ಇಲ್ಲಿ ಎರಡು ಕಾರ್ಡ್ ಪೈಲ್ ಇದೆಯಲ್ಲ, ಎರಡರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡಿ. ನಿಮಗೆ ನಿಮ್ಮ ಮನಸ್ಸಿಗೆ ಯಾವುದು ಕನೆಕ್ಟ್ ಆಗುತ್ತೆ, ರೆಸೊನೇಟ್ ಆಗುತ್ತೆ, ಆ ಕಾರ್ಡ್ನ ಸೆಲೆಕ್ಟ್ ಮಾಡಿ. ಇದು ಅಥವಾ ಈ ಕಾರ್ಡ್ ಪೈಲ್. ಸೊ ಮುಂದಿನ ಮೂರು ತಿಂಗಳು ಹೇಗಿರುತ್ತೆ ಅಂತ ಟ್ಯಾರೋ ರೀಡಿಂಗ್ ಕನ್ನಡದಲ್ಲಿ ಮಾಡ್ತಾ ಇದ್ದೀನಿ. ಅದಕ್ಕೆ ಮುಂಚೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚೆನೇ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರ ತಗೋಬಹುದು ಅಥವಾ ನೀವು ಆಫೀಸ್ಗಾದರೂ ಬಂದು ಪಡಿಬಹುದು. ನಿಮಗೆ ಯಾವುದು ಅನುಕೂಲ ಅನಿಸುತ್ತೆ ನೀವು ಮಾಡಬಹುದು. I hope you selected. ಎಂದಿನಂತೆ ನಾನು ಮೊದಲನೆಯ ಕಾರ್ಡ್ ಪೈಲ್ ರೀಡಿಂಗ್ ಮಾಡ್ತಾ ಇದ್ದೀನಿ. ಮುಂದಿನ ಮೂರು ತಿಂಗಳು ಹೇಗಿರುತ್ತೆ ನಿಮ್ಮ ಲೈಫ್ನಲ್ಲಿ ಅನ್ನುವ ವಿಚಾರವಾಗಿ ರೀಡಿಂಗ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ತ್ರೀ ಮಂತ್ಸ್ ಮತ್ತು ಕೆಲವು ಮೆಸೇಜಸ್ ಕೂಡ ನಾನು ತೆಗಿತಾ ಇದ್ದೀನಿ ನಿಮಗೋಸ್ಕರ. ಕ್ವೀನ್ ಆಫ್ ಪೆಂಟಿಕಲ್ಸ್ ನೋಡ್ತಾ ಇದ್ದೀನಿ ಹಾಗೂ ಎಂಪರರ್ ಕಾರ್ಡ್ ಬಂದಿದೆ. ಸೊ ಪವರ್ ಸಿಂಬಲ್ ಇದೆ, ಪವರ್ಫುಲ್ ಆಗಿದೆ. ಹಾಗೂ ನಿಮ್ಮ ಒಂದು ಎನರ್ಜಿ ರಿಲೇಟೆಡ್ ಟು ರಿಲೇಶನ್ಶಿಪ್ಸ್ ವಿಚಾರವಾಗಿ ಪ್ರಾಬ್ಲಮ್ಸ್ ಇದೆ. ಸಿ, ನಿಮಗೆ ಇನ್ನು ಮೂರು ತಿಂಗಳು ಹೇಗಿರುತ್ತೆ ಅಂದರೆ ಹಣಕಾಸಿನಲ್ಲಿ ಪ್ರಾಬ್ಲಮ್ ಇರಲ್ಲ ಹಾಗೂ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನೀವು ಪ್ರಾಬ್ಲಮ್ಸ್ನ ನೋಡಲ್ಲ. ಆದರೆ ರಿಲೇಶನ್ಶಿಪ್ಸ್ ವಿಚಾರವಾಗಿ ನಿಮಗೆ ಗೊಂದಲಗಳು ಹಾಗೂ ಅವರು ನಿಮ್ಮ ಮನಸ್ಸಿಗೆ ನೋವು ನೋವು ಕೊಡೋದು ಅಥವಾ ಡಿಸಿಷನ್ಸ್ ತಗೊಳಕ್ಕಾಗದೇ ಇರೋದು, because ನಿಮಗೆ ಇಮೋಷ್ನಲಿ ತುಂಬಾ ಒಂದು ರೀತಿಯಾದ ಎಕ್ಸಾಸ್ಟ್ ಫೀಲಿಂಗ್ ಮೂರು ತಿಂಗಳು ಇರುತ್ತೆ. ಹಾಗೂ ಇನ್ನೇನು ಮೆಸೇಜ್ ಬರ್ತಾ ಇದೆ ಅಂದರೆ ಸೆಲ್ಫ್ ವರ್ತ್. ನಿಮಗೆ ನಿಮ್ಮ ಬಗ್ಗೆನೇ ಒಂದು ರೀತಿಯಾದ ಬೇಜಾರು ಕೂಡ ಆಗಬಹುದು, because ಜನ ನಿಮ್ಗೆ ಅಷ್ಟು ದುಃಖವನ್ನ ಕೊಡುವ ಸಂಭವ ಇದೆ ಅಂತ ಬರ್ತಾ ಇದೆ. ಅಬಂಡೆನ್ಸ್, ನಾನು ಆಗಲೇ ಹೇಳ್ದಾಗೆ ಹಣಕಾಸಿನ ವಿಚಾರದಲ್ಲಿ ನೀವು ಯಾವತ್ತೂ ಇನ್ನು ಮೂರು ತಿಂಗಳು ಸ್ಪೆಷಲ್ ಆಗಿ ಪ್ರಾಬ್ಲಮ್ಸ್ನ ನೋಡೋದಿಲ್ಲ. ಹಣ ನಿಮ್ಮ ಕೈನಲ್ಲಿರುತ್ತೆ. ಲಕ್ಷ್ಮಿ ಒಲ್ದಿರೋದ್ರಿಂದ ಅಸೂಯೆ, ಜಾಸ್ತಿ ಅಸೂಯೆ ಇರಬಹುದು ನಿಮ್ಮ ಕಡೆಗೆ. ನೀವು ಚೆನ್ನಾಗಿದ್ದೀರಾ ಅನ್ನುವಂಥ ಅಸ ಅಸೂಯೆ, ನೀವು ಚೆನ್ನಾಗಿ ಡ್ರೆಸ್ ಮಾಡ್ತೀರಾ ಅನ್ನುವ ಅಸೂಯೆ, ಹಾಗೂ ನೀವು ಬೆಳೀತಿದ್ದೀರಾ ಅಂತ ನಿಮಗೆ ಕ್ಲೋಸ್ ಆಗಿರುವಂಥ ಜನರು ಇಷ್ಟಪಡದೇ ಇರುವಂಥದ್ದು, ಮಾತು ಬಿಡೋದು, ವಿನಾಕಾರಣ ಮಾತು ಬಿಡೋದು, ಇಂಥದ್ದೆಲ್ಲ ನಡೆಯುತ್ತೆ. ಆದರೆ ಇದಕ್ಕೆಲ್ಲ ನೀವು ಕೇರ್ ಮಾಡುವ ಅವಶ್ಯಕತೆ ಇಲ್ಲ. ನಿಮಗೆ ಯೂನಿವರ್ಸಲ್ ಬ್ಲೆಸ್ಸಿಂಗ್ಸ್ ಇದೆ. ನಾನು ಆಗಲೇ ಹೇಳಿದಾಗೆ ನಿಮಗೆ ಪ್ರೀತಿ ವಿಚಾರದಲ್ಲಿ ನೋವಾಗ್ಬೋದು, ಆದರೆ ದೈವದ ಅನುಗ್ರಹ ನಿಮಗಿದೆ. ಹಾಗೂ ನಿಮ್ಮ ಲೈಫ್ನಲ್ಲಿ ನಿಮ್ಗೇನು ಗುರಿಗಳಿದೆ ಅದನ್ನು ಸಾಧನೆ ಮಾಡುವ ಬೆಸ್ಟ್ ಅವಕಾಶ ಇವಾಗ ನಿಮ್ಗೆ ಆಗಿದೆ. ಸೊ ಈ ಟೈಮ್ನಲ್ಲಿ ನೀವು ಏನು ಮಾಡಿದ್ರೂ ಕೂಡ ತುಂಬ ಚೆನ್ನಾಗಿ ಮೂಡ್ ಬರುತ್ತೆ. ನೀವು ಗುರಿಗಳನ್ನ ಬೇಗ ಸಾ
ಹಾಗೆ ಆರು ತಿಂಗಳಲ್ಲಾಗುವಂಥ ಕೆಲಸ ಮೂರು ತಿಂಗಳಲ್ಲಾಗುವಂಥದ್ದು, ಮತ್ತು ಇನ್ನು ಏನೇನೋ ಆಸೆಗಳು ಕನಸುಗಳಿರುತ್ತಲ್ಲ, ಅದನ್ನೆಲ್ಲ ಇವಾಗ ನೀವು ಎಕ್ಸ್ಪೀರಿಯನ್ಸ್ ಮಾಡುವಂಥ ಟೈಮ್ ಬಂದಿದೆ. ಓಕೆ, ಮತ್ತು ಇಲ್ಲಿ ನಾನು ಆಗಲೇ ಹೇಳಿದಾಗೆ ನಿಮಗೆ ಬೇಜಾರು ಮಾಡುವಂಥ ಜನರಿರೋದ್ರಿಂದ, ನಿಮಗೆ ಗೊತ್ತಾಗಿರೋದ್ರಿಂದ ಇವಾಗ ಹೀಗಿರುತ್ತೆ ಪರಿಸ್ಥಿತಿ, ಹೀಗೆ ನೋವು ಕೊಡ್ತಾರೆ ನಿಮಗೆ ಮಾನಸಿಕವಾಗಿ ಅಂತ ಗೊತ್ತಾಗಿರೋದ್ರಿಂದ ತಲೆ ಕೆಡಿಸು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಎಕ್ಸ್ಪೆಕ್ಟೇಷನ್ಸ್ನ ಜನರಿಂದ ಕಮ್ಮಿ ಮಾಡಿ. ಜನ ನಿಮಗೆ ಏನೋ ಒಂದು ನಿಮಗೆ ಮನಸ್ಸಿಗೆ ಇಷ್ಟ ಆಗದಿರುವಂಥ ಕೊಂಕು ಮಾತುಗಳಾಡ್ತಾ ಇದ್ದಾರೆ ಅಂದರೆ ಅದಕ್ಕೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. As I ಟ ಆ್ಯಸ್ I told, ನೀವು ಏನು ಮಾಡೋಕ್ಕೆ ಹೋದರೂ ಕೂಡ ಜನ ನಿಮ್ಮನ್ನ ದೂರ್ತಾರೆ, ಬೇಜಾರು ಮಾಡ್ತಾರೆ. ಸೊ ಹೀಗಿರುವಾಗ ನೀವು ಅವರಿಂದ ಸ್ವಲ್ಪ ಡಿಸ್ಟೆನ್ಸ್ನ ಮೇಂಟೈನ್ ಮಾಡೋದೇ ಕೆಲವು ಟೈಮ್ ಒಳ್ಳೆಯದು. ಯಾಕೆಂದರೆ ನಿಮ್ಮ ಲೈಫ್ನಲ್ಲಿ ಅದ್ಭುತವಾದ ಬದಲಾವಣೆಗಳು ಬರುವಾಗ ಈ ಥರ ಜನರು ಮಾತಾಡ್ತಾರೆ, ಕಣ್ಣು ಹಾಕ್ತಾರೆ, ಬೇಜಾರು ಮಾಡ್ತಾರೆ. ಬಟ್ ಔಟ್ಕಮ್ ನಿಮಗೆ ಪೂರಕವಾಗಿದೆಯಲ್ಲ, ಸೊ ಯೂಟಿಲೈಸ್ ಮಾಡ್ಕೊಳ್ಳಿ. Three months is amazing for you. ಇದು ನಿಮ್ಮ ರೀಡಿಂಗ್ ಆಗಿತ್ತು. ನಾನು ನೆಕ್ಸ್ಟ್ ಕಾರ್ಡ್ ಪೈಲ್ ರೀಡಿಂಗ್ನ ಈಗ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ತ್ರೀ ಮಂತ್ಸ್ ಹೇಗಿರುತ್ತೆ ನೆಕ್ಸ್ಟ್ ಕಾರ್ಡ್ ಪೈಲ್ನ ರೀಡಿಂಗ್ ಮಾಡ್ತಾಯಿದ್ದೀನಿ ಇವಾಗ. ಸೊ ಈಗ ಈ ಕಾರ್ಡ್ ಪೈಲ್ ರೀಡಿಂಗ್ ಮಾಡ್ತಾಯಿದ್ದೀನಿ. ನಿಮ್ಮ ಮುಂದಿನ ಮೂರು ತಿಂಗಳು ಹೇಗಿರುತ್ತೆ, ನೀವೇನು ಎಕ್ಸ್ಪೆಕ್ಟ್ ಮಾಡಬಹುದು ಅನ್ನುವ ವಿಚಾರವಾಗಿ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಮುಂದಿನ ಮೂರು ತಿಂಗಳು. ಸಿಕ್ಸ್ ಆಫ್ ಸ್ವೋರ್ಡ್ಸ್ ಬಂದಿದೆ ಮತ್ತು ಪೇಜ್ ಆಫ್ ವಾಂಡ್ಸ್ ಬರ್ತಾ ಇದೆ, ಡೆವಿಲ್ ಕಾರ್ಡ್ ಬರ್ತಾ ಇದೆ. ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು ನಿಮಗೆ. Knight of swords, roller coaster ride ಅಂತೀವಿ, ಹಾಗಿರುತ್ತೆ ನಿಮ್ಮ ಲೈಫ್ ಮೂರು ತಿಂಗಳು. ಕಾಂಪ್ಲಿಸೆನ್ಸಿ ಬರ್ತಾ ಇದೆ, ಬೇಜಾರು, ನೋವು, ತುಂಬ ನೋವು ಅನುಭವಿಸ್ತೀರಾ. ಹತ್ತಿರ ಅಂದರೆ ನಿಮ್ಮ ಪಾರ್ಟ್ನರಿಂದ ಬೇಜಾರಿಗೆ ಒಳಗಾಗುವ ಎಲ್ಲ ಸಾಧ್ಯತೆಯೂ ಇದೆ. ಹಾಗೂ ಕೆಟ್ಟ ಇನ್ಫ್ಲೂಯೆನ್ಸ್, ತ್ರೀ ಆಫ್ ವಾಂಡ್ಸ್ ಬಂದಿದೆ. ನಾನು ನಿಮಗೆಲ್ಲನೂ ಹೇಳ್ತೀನಿ ಏನು ಅಂತ. ಲೈಫ್ನಲ್ಲಿ ಇವಾಗ ಇತ್ತೀಚೆಗೆ ಒಂದು ರೀತಿಯಾದ ಬೇಸರಕ್ಕೆ ಒಳಗಾಗಿದ್ದೀರಾ. ಸಿಕ್ಸ್ ಆಫ್ ಸ್ವೋರ್ಡ್ಸ್ ಬಂದಿರೋದ್ರಿಂದ ನಿಮಗೇನು ಬೇಡ ಅನಿಸ್ತಾ ಇದೆ, ಜೀವನದ ಬಗ್ಗೆ ಒಂಥರ ಬೇಜಾರು, ಯಾರೂ ಬೇಡ, ಒಂಟಿತನ ಕಾಡ್ತಾ ಇದೆ. ಹಾಗೂ ಎಫರ್ಟ್ಸ್ ಕೂಡ ನಿಮ್ಮ ಕಡೆಯಿಂದ ಕಮ್ಮಿ ಹಾಕ್ತಾ ಇದ್ದೀರಾ. ಯಾವುದ್ರಲ್ಲೂ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ, ಮಾಡಬೇಕು ಅಂತ ಆಸೆ ಇದೆ, ಮಾಡೋಕ್ಕಾಗ್ತಾ ಇಲ್ಲ. ಹಾಗೂ ಸೆಂಟರ್ಡ್ ಎನರ್ಜಿ ಡೆವಿಲ್ ಇರೋದ್ರಿಂದ ನೀವೆಲ್ಲನೂ ಜಾಸ್ತಿ ಇತ್ತೀಚೆಗೆ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದೀರಾ. ಜನ ಸರಿ ಇಲ್ಲ ಅಂತ ಯೋಚನೆ ಮಾಡೋದು, ಅಥವಾ ಕೆಟ್ಟ ಅಭ್ಯಾಸಕ್ಕೆ ಒಳಗಾಗಿರಬಹುದು, ಅಥವಾ ಕೆಟ್ಟ ಜನರ ಸಂಘ ಮಾಡ್ತಿರ್ಬೋದು, ಈ ಥರ ಪ್ರಾಬ್ಲಮ್ಸ್ಗೆ ಒಳಗಾಗಿದ್ದೀರಾ. ಸೊ ಒಂದು ನಿಮ್ಮನ್ನು ನೀವೇ ಸರಿ ಮಾಡ್ಕೋಬೇಕಾಗತ್ತೆ. ಹಾಗೂ ಏನೇ ನಡೆದ್ರೂ ಕೂಡ ನೀವು ಪಾಸಿಟಿವ್ನ ನೋಡೋದು ಬಿಟ್ಟು ನೆಗೆಟಿವ್ ನೋಡ್ತಾ ಇದ್ದೀರಾ. ನಿಮ್ಮ ಮೈಂಡ್ ಸೆಟ್ನ ಸರಿ ಮಾಡ್ಕೊಳ್ಳಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಮೂರು ತಿಂಗಳು ಇನ್ನೂ ಚಾಲೆಂಜಿಂಗ್ ಆಗಿರುತ್ತೆ. ಅವಾಗ ಏನಾಗುತ್ತೆ ಅಂದರೆ, ನೀವು ಸರಿನೇ ಇಲ್ಲ, ಏನು ಯಾರೂ ಸರಿ ಇಲ್ಲ ಅನ್ನುವಂಥ ಒಂದು ಜಿಗುಪ್ಸೆಗೂ ಬಂದುಬಿಡ್ಬೋದು. ಮತ್ತು ಜನರ ಜೊತೆ ಜಗಳಕ್ಕೊಳಗಾಗೋದು, ಜಗಳ ಮಾಡೋದು, ಕೋಪ ಮಾಡ್ಕೊಳ್ಳೋದು, ಹೀಗೆ ಯಾರು ನಿಮ್ಮ ಹತ್ರ ಬಂದರೂ ಕೂಡ ಒಂಥರ ಫೈರಿ ಎಲಿಮೆಂಟ್ ಇರೋದ್ರಿಂದ ಅವರು ನಿಮಗೇನೋ ಕೆಟ್ಟದ್ದೇ ಬಯಸ್ತಾ ಇದ್ದಾರೆ ಅನ್ನುವಂಥ ಯೋಚನೆ. ಮತ್ತು ನಿಮಗೆ ಸಪೋರ್ಟಿವ್ ಆಗಿರೋದಿಲ್ಲ, ನಾನು ಅದನ್ನೂ ಹೇಳ್ತಾ ಇದ್ದೀನಿ. ಜನ ಹಾಗಿದ್ದಾರೆ, ಆದರೆ ನೀವು ಏನು ಮಾಡ್ತಾ ಇದ್ದೀರಾ ಅಂದರೆ ನೆಗೆಟಿವ್ನೇ ಅಟ್ರ್ಯಾಕ್ಟ್ ಮಾಡ್ಕೊಳ್ತಾ ಇದ್ದೀರಾ, ನೆಗೆಟಿವ್ ಜನರನ್ನ ಅಟ್ರ್ಯಾಕ್ಟ್ ಮಾಡ್ಕೊಳ್ತಾ ಇದ್ದೀರಾ. ಸೊ ಮೂರು ತಿಂಗಳಿದೆಯಲ್ಲ, ಇದು ನಿಮ್ಮ ಕೈನಲ್ಲೇ ಇದೆ. ಇದನ್ನ ನೀವು ಹೇಗಾದ್ರೂ ಸೃಷ್ಟಿ ಮಾಡ್ಬೋದು, ಅದನ್ನು ಹೆಂಗಾದರೂ ಕ್ರಿಯೇಟ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಅದನ್ನು ನೀವು ಹಾಳು ಕೂಡ ಮಾಡ್ಕೋಬೋದು, ಉಪಯೋಗಿಸ್ಕೋಬಹುದು. ಆದರೆ ರೀಡಿಂಗ್ನಲ್ಲಿ ಏನು ಬರ್ತಾ ಇದೆ ಅಂದರೆ, ನೀವು ಹಾಳು ಮಾಡ್ಕೊಳ್ಳುವ ಹೈ ಚಾನ್ಸಸ್ ಇರೋದ್ರಿಂದ ನಿಮ್ಮನ್ನು ನೀವೇ ಒಂದು ಕಂಟ್ರೋಲ್ ಮೈಂಡ್ ಸೆಟ್ಗೆ ತರಬೇಕಾಗತ್ತೆ. ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದಾಗದೇ ಇರುವಂಥದ್ದನ್ನ ಬೇಡ ಅನ್ನಿ. ನಿಮ್ಮ ಮನಸ್ಸಿಗೆ ಅಥವಾ ನಿಮ್ಮ ಒಂದು ಯೋಚನೆಗಳಿಗೆ ಕೆಟ್ಟದಾದ ಒಂದು ಪರಿಮ ಪರಿಣಾಮ ಬೀರುವಂಥ ಜನರಿಂದ ದೂರ ಇರಿ. ನಿಮಗೆ ಕೆಟ್ಟ ಇನ್ಫ್ಲೂಯೆನ್ಸ್ ಮಾಡೋದು, ಎತ್ತು ಕಟ್ಟೋದು, ನಿಮ್ಮ ಮನೆಯವರ ವಿರುದ್ಧವಾಗಿ ಎತ್ತು ಕಟ್ಟೋದು, ಅಥವಾ ಮನೆಯವರು ನಿಮಗೆ ಬೇಜಾರು ಮಾಡೋದು, ಈ ಥರ ಎಲ್ಲ ನಡಿಬಹುದು. ಆದರೆ ನಿಮ್ಮ ಯೋಚನೆಗಳು ಎಷ್ಟು ಪಾಸಿಟಿವ್ ಇರುತ್ತೆ ಹಾಗೂ ನನಗೆ ಒಳ್ಳೆಯದಾಗಬೇಕು, ನಾನು ಒಳ್ಳೆ ಕಡೆಗಿರಬೇಕು, ಒಳ್ಳೆ ವಿಚಾರಗಳ ಕಡೆಗೆ ಗಮನ ಕೊಡಬೇಕು, ಹಾಗೂ ನಾನು ಲೈಫ್ನಲ್ಲಿ ಇನ್ನೂ ಬೇರೆ ಬೇರೆ ಸಾಧನೆ ಮಾಡಬೇಕು ಅನ್ನುವಂಥ ಒಂದು ಕಂಡೀಷ್ನಿಂಗ್ ನೀವು ಮಾಡಿಕೊಳ್ಳೇಬೇಕು ಈ ಟೈಮ್ನಲ್ಲಿ. ಇಲ್ಲಾಂದರೆ ತುಂಬ ಪ್ರಾಬ್ಲಮ್ಸ್ನ ಅನುಭವಿಸ್ತೀರ. ನಾನು ಈ ರೀಡಿಂಗ್ ಕೆಟ್ಟದಾಗಿದೆ ಅಂತ ಹೇಳ್ತಾ ಇಲ್ಲ, ಆದರೆ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ ನಿಮ್ಮ ಟೈಮ್ನ ನೀವೇ ಹಾಳು ಮಾಡ್ಕೋತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀನಿ. Three more months is not easy. ಆದರೆ ಮೂರು ತಿಂಗಳಾದಮೇಲೆ ನಿಮ್ಮನ್ನು ನೀವೇ ಒಂದು ಇಂಡಿಪೆಂಡೆಂಟ್ ಯೋಚನೆಗೆ, ಒಂದು ಒಳ್ಳೆಯ ಮೈಂಡ್ಸೆಟ್ಗೆ ಈಸಿಯಾಗಿ ಹಾಕ್ಕೋಬೋದು, ಸುಲಭವಾಗಿ ಹೋಗುತ್ತೆ, ಫ್ಲೋ ಚೆನ್ನಾಗೇ ಇರುತ್ತೆ. ಆದರೆ ಮೂರು ತಿಂಗಳು ಒಂಥರ ಟೆಸ್ಟಿಂಗ್ ಟೈಮ್. ನೀವು ಕೆಟ್ಟದನ್ನೇ ಮಾಡುವ ಹೈ ಚಾನ್ಸಸ್ ಇರೋದ್ರಿಂದ ಆ ಒಂದು ವಿಚಾರವನ್ನು ಸರಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಅದನ್ನು ಬಿಟ್ಟು ನಾನು ಬೇರೆ ಏನೋ ನೆಗೆಟಿವ್ ಆಗಿ ಮೇಜರಾಗಿ ನೋಡ್ತಾ ಇಲ್ಲ. ಆದರೆ ಜನ ನಿಮ್ಮನ್ನ ಟ್ರಿಗರ್ ಮಾಡುವಂಥ ಸಿಚುವೇಶನ್ ಬಂದಿರೋದ್ರಿಂದ ಆ ಒಂದು ವಿಚಾರವಾಗಿ ಒಂದು ಸ್ವಲ್ಪ ಹುಷಾರಾಗಿರಿ ಅಂತ ಹೇಳ್ತಾ ಇದ್ದೀನಿ. ಅದು ನಿಮ್ಮ ರೀಡಿಂಗ್ ಆಗಿತ್ತು. I hope this was helpful. Take care. ನಮಸ್ಕಾರ. Thank you.